ಇವತ್ತು 12 ಅಲ್ವಾ? ಶುರುನಾ? ಬಂಧುಗಳೇ ನಮಸ್ಕಾರ, ನಾನು Ravi Krishna Reddy. ಇವತ್ತು ಫೆಬ್ರವರಿ 12, 2026. ನಾವು ಆನೇಕಲ್ ತಾಲೂಕಿನ ಮುಗಳೂರು ಅನ್ನುವಂತಹ ಒಂದು ಗ್ರಾಮದಲ್ಲಿದ್ದೀವಿ. ನನ್ನ ಜೊತೆಗೆ ಮುಗಳೂರಿನ ಒಬ್ಬ ಏನು ಮುಖಂಡರು, ಗ್ರಾಮಸ್ಥರು, ಇವರ ಶ್ರೀಮತಿ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು, ಅಮರೇಶ್ ಅವರಿದ್ದಾರೆ. ಹಾಗೆಯೇ ನಮ್ಮ ಪಕ್ಷದ ಆನೇಕಲ್ ತಾಲೂಕಿನ ಮುಖಂಡರಾದ ಸೈನಿಕರಾದಂತಹ ವಸುಂಧರಾ ಮತ್ತೆ ಹರೀಶ್ ಅವರು ಇದ್ದಾರೆ. ಬಹಳ ಗಂಭೀರವಾದ ಒಂದು ವಿಚಾರವನ್ನ ಮಾತಾಡೋದಕ್ಕೆ ಬೆಳಗ್ಗೆ ನಾವಿಲ್ಲಿ ಮುಗಳೂರಿಗೆ ನಮ್ಮ ಪಕ್ಷದ ನಿಮಗೆಲ್ಲ ಗೊತ್ತಿರೋ ಹಾಗೆ ರೈತ ಘಟಕದ ಉಪಾಧ್ಯಕ್ಷರಾದಂತಹ ನಾಗರಾಜಾಚಾರ್ಯರ ಮಗಳ ಮದುವೆ ಇತ್ತು. ಅದಕ್ಕೆ ನಾವು ಮುಗಳೂರು ಬಂದಿದ್ವಿ. ಇದು ಸಾರ್ವಜನಿಕ ವಿಚಾರ ಆಗಿರೋದ್ರಿಂದ ರಾತ್ರಿನ ಒಂದು ವಿಚಾರ ಗೊತ್ತಾಗಿ ಇಲ್ಲಿ ಮಾತಾಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಮುಗಳೂರು ಮೊದಲಿಗೆ ಹೇಳ್ಬೇಕು ಅಂದ್ರೆ ಇದು ನಮ್ಮ ತಾಲೂಕಿನ ಕೊನೆಯ ಗ್ರಾಮ. ಇಲ್ಲಿ ಪಕ್ಕದಲ್ಲೇನೆ ದಕ್ಷಿಣ ಪಿನಾಕಿನಿ ನದಿ ಹರಿಯುತ್ತೆ. ಎಲ್ಲಿಂದ ನಂದಿ ಬೆಟ್ಟದಿಂದ ಹುಟ್ಟು ಬರುವಂತಹ ಹೊಳೆ, ದೊಡ್ಡ ನದಿ ಅಲ್ಲ, ಅದೊಂದು ಹೊಳೆ. ಆ ಹೊಳೆ ಇಲ್ಲಿ ಮುಗಳೂರಲ್ಲಿ ಹರಿಯುತ್ತೆ. ಆ ಮುಗಳೂರು ಆ ನದಿ ಹೊಳೆಯಿಂದ ಆ ಕಡೆಗೆ ಹೊಸಕೋಟೆ ತಾಲೂಕು, ಈ ಕಡೆಗೆ ಆನೇಕಲ್ ತಾಲೂಕು. ಇಲ್ಲಿಂದ ಒಂದು 2-3 ಕಿಲೋಮೀಟರ್ ತಮಿಳುನಾಡು, ಒಂದು 2 ಕಿಲೋಮೀಟರ್ ಹೋಗೋಷ್ಟೊತ್ತಿಗೆ ತಮಿಳುನಾಡು ಸಿಗುತ್ತೆ. ಹಾಗಾಗಿ ಇದು ಕೊನೆಯ ಕರ್ನಾಟಕದ ಕೊನೆಯ ಭಾಗನೂ ಹೌದು, ಈ ಕಡೆಗೆ ತಮಿಳುನಾಡು ಕಡೆಗೆ, ಮತ್ತೆ ಆನೇಕಲ್ ತಾಲೂಕಿನ ಕೊನೆಯ ಗ್ರಾಮ. ತುಂಬಾ ದೊಡ್ಡ ಬಹಳ ಪ್ರಸಿದ್ಧವಾದಂತಹ ದೇವಸ್ಥಾನ ಏನದು, ಬೇಟೆ ರಾಯ, ಬೇಟೆ ವೆಂಕಟೇಶ್ವರ ಸ್ವಾಮಿ ಅಂತ.
ಬೇಟೆ ವೆಂಕಟೇಶ್ವರ ಸ್ವಾಮಿ.
ಅದು ಆ ಹೊಳೆ ಪಕ್ಕದಲ್ಲೇ ದೇವಸ್ಥಾನನೂ ಇದೆ. ತುಂಬಾ ಪ್ರಾಚೀನವಾದ ಗ್ರಾಮ ಈ ಭಾಗದಲ್ಲಿ ಇದು. ಇಲ್ಲಿ ನಾವು ನಿಂತಿರುವಂತಹ ಜಾಗ ಇಲ್ಲಿ ಯಾಕೆ ಇಲ್ಲಿ ಲೈವ್ ಮಾಡ್ತಿದೀವಿ ಅಂದ್ರೆ, ನಮ್ಗೆಲ್ಲ ಗೊತ್ತಿರೋ ಹಾಗೆ ಹಳ್ಳಿಗಳಲ್ಲಿ ಹಿಂದೆ ಗೋಮಾಳ ಅಂತಲೋ ಬೇರೆ ಬೇರೆ ವಿಚಾರಕ್ಕೋ ಸರ್ಕಾರದ ಭೂಮಿ ಇತ್ತು, ಸರ್ಕಾರಕ್ಕೆ ಸೇರಿದ್ದಂತಹ ಭೂಮಿ. ಆದ್ರೆ ಸಾರ್ವಜನಿಕರು ಹಳ್ಳಿ ಜನ ಬಳಸ್ತಾ ಇದ್ದಂಥದ್ದು. ಕಳೆದ 30-40 ವರ್ಷಗಳಲ್ಲಿ ಸಾಕಷ್ಟು ಜಮೀನುಗಳಿಗೆ, ಯಾವುದೇ ತರಹದ ಜಮೀನು ಇರಲಿ, ಆ ಜಮೀನಿಗೆ ಬೆಲೆ ಬಂದಂತಹ ಕಾರಣದಿಂದಾಗಿ ಆ ಹಳೆ ಸರ್ಕಾರಿ ಜಮೀನುಗಳನ್ನ ಒತ್ತುವರಿ ಮಾಡುವಂತಹದ್ದು, ಅದನ್ನ ಅಕ್ರಮವಾಗಿ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು ಅಥವಾ ಬಲವಂತವಾಗಿ ಒತ್ತುವರಿ ಮಾಡಿಕೊಂಡು ಉಳುಮೆ ಮಾಡ್ಕೊಳ್ಳೋದು ಅಥವಾ ಅನುಭವಿಸುವಂಥದ್ದು ನಡೀತಾ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ 2006-7ರಲ್ಲಿ A.T. Ramaswamy ವರದಿ, A.T. Ramaswamy ಅವರ ಜಂಟಿ ಸದನ ಸಮಿತಿ ವಿಶೇಷವಾಗಿ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ, ಬೆಂಗಳೂರು ನಗರ ಮತ್ತು ನಗರ ಜಿಲ್ಲೆಯಾದ್ಯಂತ ಸರ್ಕಾರಿ ಭೂಮಿಗಳ ಒತ್ತುವರಿ ಆಗಿರೋದ್ರ ಬಗ್ಗೆ ಬಹಳ ದೊಡ್ಡ ವರದಿ ಕೊಟ್ಟರು. ಅಂದ್ರೆ ಅವರು ಕೊಟ್ಟ ವರದಿಯಲ್ಲಿ 18,000 22,000, ಸುಮಾರು 18 ಅಥವಾ 22,000 ಎಕರೆ ಭೂಮಿ ಕೇವಲ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಒತ್ತುವರಿ ಆಗಿದೆ. ಇದರ ಅಂದ್ರೆ ಭೂಗಳ್ಳರಿಂದ ಒತ್ತುವರಿ ಆಗಿದೆ. ಅದು ಗೋಮಾಳ ಇರಬಹುದು, ಗುಂಡುತೋಪು ಇರಬಹುದು, ಕೆರೆ ಕುಂಟೆಗಳಿರಬಹುದು, ರಸ್ತೆಗಳ ಮೇಲೇನೆ ಲೇಔಟ್ಗಳು ಮಾಡಿರುವಂಥದ್ದು ಎಲ್ಲಾನು ಸೇರಿ ಕಾಲುವೆಗಳು, ಬಿ ಖರಾಬು, ಎ ಖರಾಬನ್ನೆಲ್ಲ ಒತ್ತುವರಿ ಮಾಡಿಕೊಂಡು ಅದನ್ನ ಕಮರ್ಷಿಯಲ್ ಪರ್ಪಸ್ಗೆ ಬಳಸ್ಕೊಂಡಿರೋದ್ರ ಬಗ್ಗೆ ಅವರು ವರದಿ ಕೊಟ್ಟಿದ್ರು. ಅಂದ್ರೆ ಇವತ್ತಿನ ಲೆಕ್ಕಾಚಾರದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಭೂಮಿ ಅದು. ಇದರಲ್ಲಿ ಆಗ 2000 ನಿಮಗೆಲ್ಲ ಗೊತ್ತಿರೋ 2014ರಲ್ಲಿ HS ದೊರೆಸ್ವಾಮಿಯವರ ನೇತೃತ್ವದಲ್ಲಿ ನಾವೆಲ್ಲ ಹೋರಾಟ ಮಾಡಿದ್ವಿ. ನಾನು ಸಹ ಹೋರಾಟದಲ್ಲಿ ಪಾಲ್ಗೊಂಡು 3 ದಿವಸ ಉಪವಾಸ ಸತ್ಯಾಗ್ರಹ ಮಾಡಿ ಅದಾದ್ಮೇಲೆ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ 2015-16 ಸುಮಾರಲ್ಲಿ ಸರ್ಕಾರ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿತು. ಆದ್ರೆ ಇವತ್ತಿಗೂ ಅದು ಕಂಪ್ಲೀಟ್ ಆಗಿಲ್ಲ. ಪ್ರತಿ ಯಾವುದೋ ಒಂದು ಶನಿವಾರ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಬೆಂಗಳೂರು ನಗರ ಜಿಲ್ಲೆಯಲ್ಲಿರುವಂತಹ ಆನೇಕಲ್ಲು, ಬೆಂಗಳೂರು ಉತ್ತರ, ದಕ್ಷಿಣ, ಪೂರ್ವ, ಮತ್ತೆ ಯಲಹಂಕ, ಉತ್ತರ ಅಪರ ಅಂತಿತ್ತು ಅದು ಯಲಹಂಕ, ಇಷ್ಟು ಏನು ಬೆಂಗಳೂರು ನಗರ ಜಿಲ್ಲೆಯಲ್ಲಿರುವಂತಹ ತಾಲೂಕುಗಳಲ್ಲಿ ವಿಶೇಷವಾಗಿ ಒಂದು ಡ್ರೈವ್ ಮಾಡ್ತಾರೆ, ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡುವಂತಹ, ಈ ಒತ್ತುವರಿ ತೆರವು ಮಾಡುವಂಥದ್ದು. ಇತ್ತೀಚೆಗೆ ನಿನ್ನೆ ತಾನೇ ಬೆಂಗಳೂರಿನ ಉಲ್ಲಾಳದಲ್ಲಿ 3 ದಿವಸದಿಂದ ಉಲ್ಲಾಳ ಬೆಂಗಳೂರು ಯೂನಿವರ್ಸಿಟಿ ಹತ್ರ ಇರುವಂತಹ ಸುಮಾರು 125 ಕೋಟಿ ರೂಪಾಯಿ ಎಕರೆ ಜಮೀನಿನ ಒತ್ತುವರಿಯನ್ನ ತೆರವು ಮಾಡೋದು ಒಳ್ಳೆ ಶ್ಲಾಘನೀಯವಾದ ಕೆಲಸ. ಆದರೆ ಇದು ಒಂದು 10 ವರ್ಷಗಳಿಂದ ನಡ್ಕೊಂಡು ಬರ್ತಾನೆ ಇದೆ, ಇನ್ನೂ ಮುಗಿದಿಲ್ಲ. ಇವತ್ತು ನಾವಿರುವಂತಹ ಜಾಗದಲ್ಲಿ ಇಲ್ಲೂ ಸಹ ಈಗ ನಾವಿರುವಂತಹ ಜಾಗದಲ್ಲಿ ಎಷ್ಟು 48 ಬೈ 198, ಸುಮಾರು 45, 50, 48 ಆಗಲ್ಲ, ಅಂದ್ರೆ 50 ಬೈ 100 200, 55 2 10, ಹೆಚ್ಚು ಕಮ್ಮಿ 9 ಗುಂಟೆ, 9.5 9 ಗುಂಟೆ ಅಷ್ಟು ಜಮೀನು ಇಲ್ಲಿ ಈಗ ನಾವು ನಿಂತಿರುವಂತಹ ಜಾಗದಲ್ಲಿ ಗ್ರಾಮ ಪಂಚಾಯತಿಗೆ ಸೇರಿರುವಂತದ್ದು, ಗ್ರಾಮಕ್ಕೆ ಗ್ರಾಮ ಪಂಚಾಯತಿಗೆ ಸೇರಿರುವಂತದ್ದು.
198. 48, 48 ಅಗಲ. 200. 10,000, 9,500.
ಈ ಜಾಗದಲ್ಲಿ ನೀವು ನೋಡಿದಾಗೆ ಏನೇನು ಬೆಳವಣಿಗೆ ಆಗಿಲ್ಲ, ಮತ್ತೆ ಮಧ್ಯದಲ್ಲೆಲ್ಲ ಆ ಕಡೆ ಈ ಕಡೆ ಬೇರೆ ಬೇರೆ ತರಹದ ಇದು ಆಗಿದೆ. ಗ್ರಾಮಸ್ಥರು ಯಾರೋ ಒಬ್ರು ಅವರು ಯಾವ್ದು ಹೇಗೆ ಬಂದಿದೆಯೋ ಅವರು ಇದು ನಮ್ಮದು ಭೂಮಿ ಅಂತ ಇನ್ನೊಬ್ರು ಯಾರೋ ಕೇಳ್ತಾ ಇದ್ದಾರೆ ಅಂತಿದ್ದಾರೆ. ಆದ್ರೆ ಸರ್ವೆ ಅವರು ಬಂದು ಇಲ್ಲಿ ಅದೇನಿದೆ ಅದನ್ನ 48 ಬೈ 198 ಅಳತೆ ಮಾಡಿ ಮಾರ್ಕ್ ಹಾಕಿ ಹೋಗಿದ್ದಾರೆ. ಆ ಜಾಗದಲ್ಲಿ ಈಗ 25 ಲಕ್ಷ ರೂಪಾಯಿ ಇಲ್ಲಲ್ವಾ ಸಮುದಾಯ ಶ್ರೀ ಶಕ್ತಿ ಸಮುದಾಯ ಭವನ ಕಟ್ಟೋದಿಕ್ಕೆ ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆಗಿದೆ, ಟೆಂಡರು ಆಗಿದೆ.
ಹೌದು, ಸಮುದಾಯ ಭವನ, ಹೌದು. ಅಪ್ರೂವಲ್ ಆಗಿದೆ. ಟೆಂಡರ್ ಮಂಜುನಾಥ್ ಅನ್ನೋರಿಗೆ.
ಯಾರಿಗಾಗಿದೆ? ಮಂಜುನಾಥ್ ಅನ್ನೋರಿಗೆ ಟೆಂಡರು ಆಗಿದೆ. ಸೊ ಅವರು ಎಷ್ಟು ಒಂದು ವರ್ಷ ಆಯ್ತಾ?
2 ವರ್ಷ ಆಯಿತು.
2 ವರ್ಷ ಆಯ್ತು. ಆ ಟೆಂಡರ್ ಹಾಕಿ ಅವರು ಸರ್ಕಾರದಿಂದ ಅಪ್ರೂವಲ್ ಆಗಿದೆ. ಇಲ್ಲೊಂದು ಆ ಸಮುದಾಯ ಭವನ ಕಟ್ಟಬೇಕು ಅಂತ ಬಂದಾಗ ಇದು ನಮ್ಮದು ಅಂತ ಹೇಳ್ತಿರುವಂತ ಗ್ರಾಮಸ್ಥರು ಯಾರೋ ಒಬ್ರು ಅದಕ್ಕೆ ಅಡ್ಡ ಮಾಡ್ತಾ ಇದ್ದಾರೆ. ಅಡ್ಡ ಮಾಡ್ತಿದ್ರು ಸರ್ಕಾರ ಏನೂ ಸರಿಯಾದ ಕ್ರಮ ತೆಗೆದುಕೊಂಡಿಲ್ಲ, ವಿಶೇಷವಾಗಿ PDOನು ಸೇರಿದಂತೆ. ಅವ್ರು ಅಡ್ಡ ಮಾಡಿದ್ದಾರೆ ಅಂತೇಳಿ ಕೇವಲ ಸರ್ಕಾರಕ್ಕೆ ಇವ್ರಿಗೆ ಪೊಲೀಸರಿಗೆ ಒಂದು ಪತ್ರ ಬರೆದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವ್ರದ್ದು ನಮ್ದು ಇದು ಅಂತ ಹೇಳುವಂತ ಅವ್ರದ್ದು ವಿಚಾರವಾಗಿ ನಾನು ಜಾಸ್ತಿ ಹೋಗೋದಿಲ್ಲ. ಯಾಕೆಂದ್ರೆ ತಕರಾರುಗಳು ಗೊತ್ತಿರುತ್ತೆ, ಎಷ್ಟೋ ಸಲಕ್ಕೆ ಅವರಿಗೆ ಸರಿಯಾದ ದಾಖಲೆಗಳಿರೋದಿಲ್ಲ, ಅಥವಾ ಇದ್ರು ಬೇರೆ ಬೇರೆ ದಾಖಲೆಗಳು ಹೆಚ್ಚು ಕಮ್ಮಿ ಆಗಿರುತ್ತೆ. ಹಾಗಾಗಿ ಅವ್ರು ಕೇಳೋದ್ರಲ್ಲಿ ನಾನು ತಪ್ಪು ಅಂತ ಹೇಳೋದಿಲ್ಲ. ಆದ್ರೆ ಗಡ್ಡಿ ಪಡಿಸ್ತಿರುವಂತಹ ವಿಚಾರಕ್ಕೆ ಈಗ ಈ ಭೂಮಿ ಸರ್ಕಾರದ್ದೇ ಅಂತ ಸರ್ಕಾರ ತೀರ್ಮಾನ ಮಾಡಿ ಇದಕ್ಕೆ ಎಲ್ಲ ಇದು ಹಾಕಿದೆ, ಕಲ್ಲೆಲ್ಲ ನೆಟ್ಟಿದೆ, ಅಲ್ಲೆಲ್ಲ ಒಂದು ಕಲ್ಲಿಟ್ಟೆ, ಅಲ್ಲೊಂದಿದೆ, ಅದು ಕಲ್ಲು ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ವೇಯರ್ಗಳೇ ಬಂದು ಸುಮಾರು 4-5 ವರ್ಷಗಳಿಂದ ಊರಿನ ಗ್ರಾಮಸ್ಥರು ಒಂದಷ್ಟು ಹೋರಾಟ ಮಾಡಿ ಬೇರೆ ಬೇರೆ ಕಡೆಗಳ ಕೊಡಪ್ಪ ಬರೋಣ ಕೊಡೋಣ, ಬೇರೆ ಬೇರೆ ಕಡೆ ಕಂಪ್ಲೇಂಟ್ ಎಲ್ಲ ಮಾಡಿ ಇದು ಜಿಲ್ಲಾಧಿಕಾರಿ ಕಚೇರಿಯಿಂದ ತಹಸೀಲ್ದಾರ್ ಕಚೇರಿಯಿಂದ ಎಲ್ಲ ಬಂದು ಇವರೆಲ್ಲ ಮಾಡಿದ್ದಾರೆ. ಆಮೇಲೆ ಗ್ರಾಮ ಪಂಚಾಯತಿಯಿಂದ 25 ಲಕ್ಷ ರೂಪಾಯಿ ಟೆಂಡರ್ ಹಾಕಿ ಮಾಡಿದ್ದಾರೆ. ಆದ್ರೆ ಈಗ ಗ್ರಾಮಕ್ಕೆ ಉಪಯೋಗ ಆಗುವಂತ ಯಾವ ಕೆಲಸವೂ ಇಲ್ಲಿ ಆಗ್ತಾ ಇಲ್ಲ. ಸೊ ಇದನ್ನ ಗಮನದಲ್ಲಿಟ್ಕೊಂಡು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಮೊದಲಿಗೆ ಈ ವಿಚಾರವಾಗಿ ಹೋರಾಟ ಮಾಡಿದಂತ ಅಮರೇಶ್ ತರಹ ಒಬ್ಬ ಗ್ರಾಮಸ್ಥರು, ಅವರು ನಮ್ಮೂರಿನಲ್ಲಿ ಸುಮಾರು 10 ಗುಂಟೆಯಷ್ಟು ಜಮೀನು ಗ್ರಾಮ ಪಂಚಾಯತಿ ಸೇರಿರುವಂಥದ್ದು ಇದೆ. ಗ್ರಾಮ ಪಂಚಾಯತಿ ಆ ಜಮೀನನ್ನ, ಗ್ರಾಮದ ಜಮೀನನ್ನ ನಾವು ಉಳಿಸ್ಕೊಳ್ಬೇಕು. ಅದ್ರ ಜೊತೆ ಕೊಡಪ್ಪ, ಇರು ಕೊಡಪ್ಪ, ಏ ಕುಡಿಯಲ್ವಾ? ಅವ್ರು ಕೊಡೋಣ, ಅವ್ರು ಕುಡಿಯಲ್ಲ, ಅವ್ರು ಕೊಡ್ಕೊಂಡು ನೀನು ಕುಡಿಯಪ್ಪ. ಸೊ ಗ್ರಾಮದ ಉಪಯೋಗಕ್ಕೆ ಬಳಸ್ಕೊಳ್ಬೇಕು. ಏನು ಇಂದಿರಾ ಆವಾಸ್ ಯೋಜನೆಯಲ್ಲಿ ಅಥವಾ ಜನತಾ ಕಾಲೋನಿ ಅನ್ನುವಂಥ ಹೆಸರಲ್ಲಿ ಅಲ್ಲೆಲ್ಲ ಸೈಟ್ಗಳು ಮಾಡಿ ಕೊಟ್ಟರು. ಯಾಕಂದ್ರೆ ಆ ಹೈನುಗಾರಿಕೆ ಮೇಲೆ ಅವಲಂಬಿತರಾಗಿರುವಂಥವ್ರು ಕಡಿಮೆ ಆಗ್ತಾ ಬಂದರು, ಗೋಮಾಳಗಳು ಬೇಕಾಗಿರಲಿಲ್ಲ, ಗುಂಡುತೋಪುಗಳು ಬೇಕಾಗಲಿಲ್ಲ. ಹಾಗಾಗಿ ಇವತ್ತು ಗೋಮಾಳದಲ್ಲಿ ಹಸು ಮೇಯಿಸುವಂತ ಅಗತ್ಯ ಬೀಳಲಿಲ್ಲ ಜನಕ್ಕೆ. ಆದ್ರೆ ಇವಾಗ ಆಗಿರುವಂಥ ಸಾರ್ವಜನಿಕ ಭೂಮಿಯನ್ನ ಏನ್ ಮಾಡಬೇಕು? ಕೆಲವೊಂದು ಕಡೆ ಆಗ ಲೇಔಟ್ಗಳು ಮಾಡಿದ್ರು. ಆದ್ರೆ ಎಷ್ಟೋ ಊರುಗಳಲ್ಲಿ ಇವತ್ತು ಏನು ಉಳಿದಿಲ್ಲದಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತು ಸರ್ಕಾರ ರಾಜ್ಯಾದ್ಯಂತ ಮಾಡಬೇಕಾಗಿರೋದೇನು ಅಂದ್ರೆ ಈ ಎಲ್ಲಾ ಜಮೀನುಗಳನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಉಳಿಸ್ಕೊಂಡು ಅದನ್ನ ಒತ್ತುವರಿ ಆಗಿದ್ರೆ ತೆರವು ಮಾಡಿ ಒಂದು ಶಾಲೆಗಂತಲನೋ, ಮೈದಾನಕ್ಕಂತನೋ ಅಥವಾ ಇನ್ಯಾವುದೋ ಒಂದು ಸಮುದಾಯ ಭವನಕ್ಕಂತನೋ ಅದನ್ನ ನಿಗದಿಪಡಿಸಬೇಕು ರಾಜ್ಯಾದ್ಯಂತ. ಇವಾಗ ಎಷ್ಟೋ ಊರುಗಳಲ್ಲಿ ಸ್ಮಶಾನಗಳಿಲ್ಲ. ಇರುವಂತ ಸ್ಮಶಾನಗಳಲ್ಲಿ ಪೂರ್ತಿಯಾಗಿ ಎಲ್ಲ ಬಳಕೆಯಾಗಿ ಅಲ್ಲೆಲ್ಲ ಎಷ್ಟೋ ಜನ ಸಮಾಧಿಗಳು ಕಟ್ಟಿ ಒಂದು ಹೆಣ ಹೂಳೋದಿಕ್ಕೂ ಜಾಗ ಇಲ್ಲ. ಹಾಗಾಗಿ ಇಂಥ ಭೂಮಿಯನ್ನ ಬಳಸಬೇಕು ಸರ್ಕಾರ. ಎಷ್ಟೋ ಕಡೆಗಳಲ್ಲಿ ಈಗ ಒಂದು ಸ್ಮಶಾನ ತೆಗೆದುಕೊಳ್ಳೋದಿಕ್ಕೆ ಖಾಸಗಿಯವರಿಂದ ಕೊಂಡ್ಕೊಳ್ಳೋದಿಕ್ಕೆ ಒಂದು ಯೋಜನೆ ಎಲ್ಲ ರೂಪಿಸಿದೆ ಅನ್ಸುತ್ತೆ. ಈ ವಿಚಾರವನ್ನು ಇಟ್ಕೊಂಡು ನಾನು ಇನ್ನಷ್ಟು ಮಾತಾಡಬೇಕು ಅಂತ ಬಂದೆ. ಮುಖ್ಯವಾಗಿ ಮುಗಳೂರಲ್ಲಿ ಈಗ ನಾವು ನಿಂತಿರುವಂತಹ ಜಾಗದಲ್ಲಿ 10 ಗುಂಟೆ, ಸುಮಾರು 9.5 10 ಗುಂಟೆ ಜಮೀನು ಸರ್ಕಾರಕ್ಕೆ ಸೇರಿರುವಂತಹದ್ದು. ಸರ್ಕಾರಿ ದಾಖಲೆಗಳು ಹೇಳ್ತಾ ಇದೆ, ಸರ್ವೇಯರ್ಗಳು ಬಂದು ಅಳತೆ ಮಾಡಿದ್ದಾರೆ. ಸೊ ಅದಕ್ಕೆ ಯಾರಾದರೂ ತೊಂದರೆ ಮಾಡ್ತಾ ಇದ್ರೆ ಆ ಜಮೀನಲ್ಲಿ ಏನಾದ್ರು ಕಾಮಗಾರಿ ಮಾಡೋದಕ್ಕೆ ಅದು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಅಂತ ಬರುತ್ತೆ. PDO ಅವರು ಕೊಟ್ಟಿರುವಂತಹದನ್ನ ನಾನು ನೋಡಿದೆ, ದೂರು ಕೊಟ್ಟಿದ್ದಾರೆ. ಯಾರೋ ಬಂದು ಅಕ್ಕಪಕ್ಕದವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಥವಾ ಅಡ್ಡಿಪಡಿಸಿದ್ದಾರೆ. ಅವರು ನಮ್ಗೆ ರಕ್ಷಣೆ ಬೇಕು ಅಂತ ಕೇಳಿದ್ದಾರೆ ಹೊರತು ಅಡ್ಡಿಪಡಿಸಿದ್ರೆ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತ ಕೇಸ್ ಆಗ್ಬೇಕು. ಈಗ ನನ್ನ ಮೇಲೇನೆ 13 ಕೇಸ್ ಇದೆ, 13 14 ಕೇಸ್ ಇದೆ. ಬಹುತೇಕ ಅದು 11, ಅದರಲ್ಲಿ 1 2 ಕರ್ತವ್ಯಕ್ಕೆ ನೇರವಾಗಿ ಅಡ್ಡಿ ಅಂತ ಬರುತ್ತೆ. PDO ಏನ್ ಹೆಸರು?
ಮಹೇಶ್.
ಮಹೇಶ್, ನಮಸ್ಕಾರ. ನಾನು Ravi Krishna Reddy ಅಂತ ಮಾತಾಡೋದು KRS ಪಾರ್ಟಿಯಿಂದ.
ನಮಸ್ಕಾರ ಹೇಳಿ.
ಇಲ್ಲೇ ನಾವು ಮುಗಳೂರಲ್ಲಿದ್ದೀವಿ, ಲೈವ್ ಅಲ್ಲಿ ಇದ್ದೀವಿ, ವಿಡಿಯೋದಲ್ಲಿದ್ದೀವಿ. ಈಗ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ನಮ್ಮ ಜೊತೆಗೆ ಅಮರೇಶ್ ಅವರೆಲ್ಲ ಇದ್ದಾರೆ. ಇಲ್ಲೊಂದು ಜಾಗದಲ್ಲಿ ಒಂದು 10 ಗುಂಟೆ ಜಮೀನಲ್ಲಿ ಅವರು ಸ್ತ್ರೀ ಶಕ್ತಿ ಭವನ ನಿರ್ಮಾಣ ಮಾಡೋದಕ್ಕೆ ಈ ಮುಗಳೂರು ಗ್ರಾಮ ಪಂಚಾಯತಿಯಿಂದ ಟೆಂಡರ್ ಎಲ್ಲ ಆಗಿ ಅಪ್ರೂವಲ್ ಎಲ್ಲ ಆಗಿದೆ ಅಲ್ವಾ?
ಆಗಿದೆ ಸರ್.
ಆಗಿದೆ. ಬಟ್ ಇಲ್ಲೇನೋ ಕಾಮಗಾರಿ ಮಾಡೋದಕ್ಕೆ ಬಂದಾಗ ಯಾರೋ ಅಡ್ಡ ಮಾಡಿದ್ರು ಅಂತ ಹೇಳಿ ನಾನು ನೀವು ದೂರು ಕೊಟ್ಟಿರೋದನ್ನ ನೋಡಿದೆ. ದೂರು ಅಂದ್ರೆ ಒಂದು ಲೆಟರ್ ರಕ್ಷಣೆ ಕೊಡಬೇಕು ಅಂತ ಯಾರಿಗೆ? ಪೊಲೀಸರಿಗೆ ಅಲ್ವಾ?
ಹೌದು ಸರ್.
ನೀವು ಈಗ ನಮ್ಮ KRS ಪಕ್ಷದವ್ರ ಮೇಲೆ ನೂರಾರು ಕೇಸ್ಗಳು ಹಾಕಿದಾರಲ್ಲ, ಅಲ್ಲಿ ಇಲ್ಲಿ ಬಂದು ನಿಮ್ಮ ಕಚೇರಿಗೆ ಬಂದು ಅಥವಾ ನೀವೆಲ್ಲ ಮಾಡ್ಬೇಕಾದ್ರೆ ಮಾಡಿಲ್ದೇ ಇದ್ದಾಗ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಅಂತ, ಅದು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಅಂತ ಬರೋದಿಲ್ಲ. ನಿಜವಾಗ್ಲೂ ಈ ತರಕ್ಕೆ ಬಂದು ಅಡ್ಡ ನಿಂತ್ಕೊಂಡು ಮಾಡೋದನ್ನ ಸರ್ಕಾರಿ ಇಲ್ಲ ಅಂದ್ರೆ ಪೊಲೀಸರು ಬಂದು ಯಾವಾಗ ಬೇಕಾದ್ರೂ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ನೀವು ಆ ಸೆಕ್ಷನ್ ನಲ್ಲಿ ಕಂಪ್ಲೇಂಟ್ ಹಾಕ್ಬೇಕು.
ಸರಿ ಸರ್, ಬರ್ತೀನಿ.
ನೀವು ಈಗ ಯಾವಾಗ ಇಲ್ಲಿ ಕಾಮಗಾರಿ, ಯಾಕಂದ್ರೆ 25 ಲಕ್ಷ ಅದಕ್ಕೆ ದುಡ್ಡು ಎತ್ತಿಡ್ಲಾಗಿದೆ ಅಲ್ವಾ?
ಹೌದು ಸರ್.
ಹಾಂ ಸರ್.
ದುಡ್ಡು ಅದಕ್ಕೆ ಎತ್ತಿಡ್ಲಾಗಿದೆ. 2 ವರ್ಷಗಳಿಂದ ಅದು ಸ್ತ್ರೀ ಶಕ್ತಿ ಭವನದ್ದು ಕಾಮಗಾರಿ ಹಾಗೆ ಪೆಂಡಿಂಗ್ ಅಲ್ಲಿದೆ. ಹಾಗಾಗಿ ಗ್ರಾಮಸ್ಥರಿಗೂ ಅಥವಾ ಸುತ್ತಮುತ್ತ ಇರುವಂತಹ ಗ್ರಾಮಸ್ಥರಿಗೆ ಅನುಕೂಲವಾಗುವಂಥದ್ದು, ಮತ್ತೆ ಸರ್ಕಾರಿ ಜಮೀನು ಏನಿದೆ ಇಲ್ಲಿ ಇದನ್ನ ಭದ್ರಪಡಿಸ್ಕೊಳ್ಳುವಂಥದ್ದು. ನೀವು ಅದನ್ನ ಮಾಡ್ದಿರಾ ನೀವು ಈ ತರಕ್ ಮಾಡೋದು ನಿಮ್ದು ಕರ್ತವ್ಯ ಲೋಪ ಆಗಲ್ವಾ? ಏನ್ ಇವ್ರ ಹೆಸರು? ಮಹೇಶ್.
ಸರ್, ಇಲ್ಲ ಸರ್, ಮಾಡಿರ್ತೀವಿ ಸರ್.
ಹಾ,
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ.
ಪಡಿಸುವಂತ ಬಲಾಢ್ಯರು, ಶಕ್ತಿವಂತರು ಅಥವಾ ರೋಡಿಸಂ ಮಾಡುವಂತವ್ರ ಮೇಲೆ ನೀವು ಅವ್ರ ಕಾಲ್ ಕೆಳಗಡೆ ನೂಸುಳಿದ್ರೆ ಹೇಗೆ? ಅಲ್ಲಿ ಸರ್ಕಾರಿ ಕರ್ತವ್ಯಕ್ಕೆ ಈ ತರಕ್ ಬಂದು ಬಲಾತ್ಕಾರ ಮಾಡಿ ಅಲ್ಲಿ ಗಾಡಿ ಹೋದಾಗಲೂ ಅಥವಾ JCB ಹೋದಾಗಲೂ ಅಲ್ಲೇನೋ ಕ್ಲೀನ್ ಮಾಡೋದಕ್ಕಂತ ಹೋದಾಗಲೂ ಕಾಮಗಾರಿ ಮಾಡೋದಕ್ಕಂತ ಅಷ್ಟೇ. ಅದು 24ರಲ್ಲಿ, ಇದು 26 24ರಲ್ಲಿ ಇದ್ದಿದ್ದು ಅದು ಒಂದೂವರೆ ವರ್ಷ, ಒಂದು ಕಾಲು ವರ್ಷದಿಂದ, ಒಂದು ಕಾಲು ಒಂದೂವರೆ ವರ್ಷದಿಂದ ನೀವು ಮಾಹಿತಿ ಕೊಟ್ಟಿದ್ದಾರೆ ನಮಗೆ ಈಗಿದೆ ರಕ್ಷಣೆ ಕೊಡಿ ಅಂತ.
ಹಾಂ, 25, 20. ಹೌದು
ಮತ್ತೆ ರಕ್ಷಣೆ ಕೊಡಿದ ಮೇಲೆ ಮತ್ತೆ ನೀವು ಕಾಮಗಾರಿ ಮಾಡೋದಕ್ಕೆ ಬಂದಿಲ್ಲ. ಹಾಗಾಗಿ ಆವತ್ತು ನೀವು ಇಂಟಿಮೇಟ್ ಮಾಡಬಹುದು. ಅದಕ್ಕೆ ಈ ಸಲಕ್ಕೆ ಮಾಡಿದಾಗ ನೀವು ಅವ್ರಿಗೆ ಈ ತರ ಹೋಗ್ತಾ ಇದೀವಿ, ಅವ್ರಿಗೆ ಅದನ್ನೆಲ್ಲ ಅವ್ರಿಗೆ ಜಾಗ ಗುರುಸ್ಕೊಟ್ಟು ಅಲ್ಲಿ ಕಾಮಗಾರಿ ಶುರು ಮಾಡೋದಕ್ಕೆ ಅನುವು ಮಾಡ್ಕೊಡ್ತಾ ಇದೀವಿ ಅಂತ ಹೇಳಿ ಅವ್ರಿಗೆ ಮಾಹಿತಿ ಕೊಟ್ಟು ನೀವು ಬಂದು ನಿಂತ್ಕೊಳ್ಳಿ. ಅವಾಗ ಯಾರು ಬಂದು ಅಡ್ಡ ಹಾಕಿದ್ರೆ ಅದು ಯಾರೇ ಇರಲಿ, ನೀವು ಅವ್ರ ಮೇಲೆ ತಕ್ಷಣ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಿರೋದು ಏನಕ್ಕೆ? ಸರ್ಕಾರಿ ಭೂಮಿಯನ್ನು ಉಳಿಸೋದಕ್ಕೆ, ಜನರ ಸೇವೆ ಮಾಡೋದಕ್ಕೆ, ಸರ್ಕಾರದ ಬಗ್ಗೆ ಜನರಲ್ಲಿ ಒಳ್ಳೆಯ ಭಾವನೆ ಬರೋ ಹಾಗೆ ಅಲ್ವಾ? ಇಲ್ಲಾಂದ್ರೆ ಬರೀ ದುಡ್ಡಿರೋರ್ ಪರವಾಗಿನ ಸರ್ಕಾರ ಇದೆ ಅಂದ್ರೆ ನಮ್ಮ ದೇಶದಲ್ಲಿ ದುಡ್ಡಿಲ್ದೇ ಇರುವಂತವ್ರು ಅಥವಾ ಬಡವರಾಗಿರುವಂತವ್ರು ಕೋಟ್ಯಾಂತರ ಸಂಖ್ಯೆಯಲ್ಲಿದ್ದಾರೆ, ಬಹುಸಂಖ್ಯಾತರಾಗಿದ್ದಾರೆ. ಅವ್ರೇನಾದ್ರು ತಿರುಗಿ ಬಿದ್ರೆ ವ್ಯವಸ್ಥೆ ಇರುತ್ತಾ? ಜನ ಬದುಕೋದಿಕ್ಕಾಗುತ್ತಾ?
ಸರಿ ಸರ್, ಈಗ ನೆಕ್ಸ್ಟ್.
ಏನು ತೊಂದರೆ ಆಗದೆ ಇರೋ ಹಾಗೆ ವ್ಯವಸ್ಥೆ ನಿಮ್ಮನ್ನು ಕಾಪಾಡುತ್ತೆ. ಪೊಲೀಸ್ ವ್ಯವಸ್ಥೆ ಇನ್ನೊಂದಿರೋದು ಅದಕ್ಕೆ ಅಲ್ವಾ? ಈಗ ನಾವು ಬಂದು ಖಾಸಗಿ ಜನ ಅಥವಾ ಸಾರ್ವಜನಿಕ ಕೆಲಸ ಮಾಡ್ತಿರೋ ನಮ್ಮಂತವ್ರು ಬಂದು ಮಾಡಿದ್ರೆ ಅದು ನಾವು ನಮ್ಮ ವ್ಯಾಪ್ತಿ ಮೀರಿ ಮಾಡ್ದಂಗೆ ಆಗುತ್ತೆ.
ಹಾಂ ಸರ್.
ಆದ್ರೆ ನೀವು ವ್ಯಾಪ್ತಿಲಿರುವಂಥವ್ರು ನೀವು ಮಾಡಬೇಕು. ಆದ್ರೂ ನಾವು ನಮ್ಮ ವ್ಯಾಪ್ತಿ ಮೀರಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀವಿ ಎಷ್ಟೋ ಸಲಕ್ಕೆ. ನಾವು ಎದುರ್ದೇನೆ.
ಸರಿ ಸರಿ ಸರ್, ನಾವು ಸೋಮವಾರ ಮಾಡ್ತೀವಿ ಸರ್.
ಸರ್ಕಾರ ಸೋಮವಾರ ಗ್ಯಾರಂಟಿನಾ?
100% ಸ್ಟಾರ್ಟ್ ಮಾಡ್ಬಿಟ್ಟು ಯಾರಾದ್ರು ಬಂದ್ರೆ.
ಮಹೇಶ್, ಇದು ಅಂಬರೀಶ್ ಒಂದು ಮಾತಾಡ್ತಾರೆ, ಮಾತಾಡಪ್ಪ ಅಂಬರೀಶ್ ಅವ್ರ ಜೊತೆ.
ಹಾಂ.
ಸರ್, ನಮಸ್ಕಾರ ಸರ್.
ಏನು ಶನ?
ಅದೇ ಸೋಮವಾರ ಕೆಲಸ ಸ್ಟಾರ್ಟ್ ಮಾಡಿದ್ರೆ
ಹ್ಞೂ, ಸೋಮವಾರ ಮಾಡೋಣ ಶನ, ಶನ.
ಸೋಮವಾರ ಕೇಳಿಬಿಡ್ಲ ಕಾಂಟ್ರಾಕ್ಟರ್ಗೆ?
ಸೋಮವಾರ ಕೇಳು, ಅಲ್ಲಿ ಯಾರಾದ್ರು ಬಂದ್ರೆ ಹೋಗ್ಬಿಟ್ಟು ಒಂದು FIR ಮಾಡಿಸ್ಬಿಟ್ಟು
ಹಾಂ
ಹಾ, ಅಷ್ಟೇ ಅಷ್ಟೇ.
ಸ್ಟಾರ್ಟ್ ಮಾಡೋದು.
ಹಾಂ, ಸರಿ ಸರ್.
ಆಮೇಲೆ ಕೋರ್ಟಲ್ಲಿ ತೀರ್ಮಾನ ಆಗ್ಲಿ ಬೇಕಾದ್ರೆ.
ಸರಿ ಸರ್, ಅವ್ರದ್ದೇನಾದರೂ ದಾಖಲೆ ಇದ್ದರೆ ಈಗಲೂ ಥರ ಕೇಳಿ ಸರ್ ಅವ್ರಿಗೆ.
ಅಲ್ಲ, ಅವ್ರು ನೀವೆಲ್ಲ ಕೇಳೋದು ನಿಮ್ಮ ಹತ್ರ ತರಬಾರ್ದು. ಅವ್ರು ಎಲ್ಲಿದೆಯೋ ಅಲ್ಲಿ ಹೋಗಿ ತಗೊಬರ್ಬೇಕು.
ಅದೇ ಅದೇ.
ಹಾ, ನೀವು ದಾಖಲೆಗಳೆಲ್ಲ ನೀವು ಕೇಳಕ್ ಹೋಗ್ಬೇಡಿ. ಈಗ ಸರ್ಕಾರ, ಈಗ ಮಹೇಶ್, ಇಲ್ಲಿ ಸರ್ವೇಯರ್ಗಳು ಸರ್ವೆ ಮಾಡಿ ಮಾರ್ಕ್ ಹಾಕಿದ್ದಾರೆ, ಅದು ನಿಮ್ ಭೂಮಿ ಅಂತಿದೆ ಅಲ್ವಾ? ಅದಕ್ಕೆಲ್ಲರೂ ತಕರಾರಿದ್ರೆ ಎಲ್ಲಿಂದ ತರಬೇಕು?
ಕಾಂಪೌಂಡ್ ಹಾಕಿದ್ದೀವಿ ಸರ್ ಎಲ್ಲ.
ಎಲ್ಲಿ ಕೆರೆಗೆ ಹಾಕಿದಾರಾ?
ಹಾಂ, ಹಾಕಿ.
ಹಾಂ.
ಆ ತರಕ್ಕೆ ಎಲ್ಲೆಲ್ಲಿ ನಿಮ್ ಭೂಮಿ ಇದೆಯೋ ಸರ್ಕಾರದ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂತದ್ದು ನೀವು ಭದ್ರ ಮಾಡ್ಕೊಳ್ಬೇಕು. ಅದು ನಿಮ್ಮ ಪ್ರಾಥಮಿಕ ಕರ್ತವ್ಯ ಒಂದು ರೀತಿಲಿ ಇವಾಗ. ಯಾಕಂದ್ರೆ ಭೂಮಿಗೆ ಬಂಗಾರದ ಬೆಲೆ ಹೋಗ್ತಿದ್ದಂಗೆ ಆ ಜನಕ್ಕೆ ಆಸೆನೂ ಆಗುತ್ತೆ, ದುರಾಸೆನೂ ಆಗುತ್ತೆ. ಕೆಲವೊಂದ್ ಸಲಕ್ಕೆ ಬೇರೆ ತರಹದ ಅಕ್ರಮ ಮಾಡಿ ಇಲ್ಲಿ ನಾವು ಹೊಡೆದ್ಬಿಟ್ಟು ದೊಡ್ಡವರಾಗ್ಬೋಣ ಅನ್ನೋಂತ ಏನು ಅಪರಾಧಿ ಮನೋಭಾವನು ಬಂದ್ಬಿಡುತ್ತೆ. ಆಸೆ ದುರಾಸೆಗಿಂತ ಅಪರಾಧಿ ಮನೋಭಾವ ಇದೆಯಲ್ವಾ, ಅವಾಗ ಏನ್ ಮಾಡ್ತಾರೆ, ನಿಮ್ಮ ಅಧಿಕಾರಿಗಳನ್ನ ಹಿಡ್ಕೊಂಡು. ನಾನು Ravi Krishna Reddy, ಅದೇ ಆನೇಕಲ್ ತಾಲೂಕಿನವನು, ಇದೇ ಬೊಮ್ಮಸಂದ್ರ ಚಂದಾಪುರದವನು.
ನಾನು ನಿಮ್ಮಲ್ಲಿ ನಂದೊಂದು ಸ್ವಾರ್ಥ ಇದೆ. ಇಡೀ ರಾಜ್ಯದಲ್ಲೇ ಎಲ್ಲಾ ತಾಲೂಕುಗಳಿಗಿಂತ ಮೊದಲು ನಮ್ಮ ತಾಲೂಕನ್ನ ಲಂಚ ಮುಕ್ತ ಮಾಡಬೇಕು, ಒಂದು ಒಳ್ಳೆ ಆಡಳಿತ, ಮಾದರಿಯಾದ ಇಡೀ ರಾಜ್ಯಕ್ಕೆ ಮಾದರಿಯಾದ ಆಡಳಿತ ನಮ್ಮ ತಾಲೂಕಲ್ಲಿ ಸಿಗುವಂಗಾಗ್ಬೇಕು ಅಂತ. ಬೇರೆ ಕಡೆ ಮಾಡೋದಕ್ಕೆ ನಮಗೆ ಸ್ವಲ್ಪ ಕಷ್ಟ ಇದೆ. ಈಗ ಚನ್ನರಾಯಪಟ್ಟಣದಲ್ಲಿ ನಮ್ಮವ್ರು ಇದ್ದಾರೆ, ಮೊನ್ನೆ ಎಲ್ಲ ಹೋಗಿದೆ ನಾನು ಒಂದು ತಿಂಗಳಿಂದ ಚನ್ನರಾಯಪಟ್ಟಣಕ್ಕೆ, ಶ್ರವಣಬೆಳಗೊಳಕ್ಕೆಲ್ಲ. ಅಲ್ಲೆಲ್ಲ ಇನ್ನೂ ಸ್ವಲ್ಪ ಜನ ಇಲ್ಲ. ಆದ್ರೆ ನಮ್ಮ ಆನೇಕಲ್ ತಾಲೂಕಲ್ಲಿ ಸಾವಿರಾರು ಜನ ನಮ್ಮ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವರೆಲ್ಲ ಒಂದಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಮಾಡಬಹುದು ಅಂತ ಅನಿಸಿದೆ. ಹಾಗಾಗಿ ನೀವೆಲ್ಲ ನಮಗೆ ಸಹಕಾರ ಕೊಡಬೇಕು. ನಮ್ಗೆ ಸಹಕಾರ ಅಂದ್ರೆ ನೀವು ನಿಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಅಷ್ಟೇ ಸಾಕು ಮಹೇಶ್. ನಿಜಕ್ಕೂ ನಾವು ನಿಮ್ಮೂರ್ಗೂ ನಿಮ್ಮ ಚನ್ನರಾಯಪಟ್ಟಣಕ್ಕೆ ಈಗ ನೀವು ಸರ್ಕಾರಿ ನೌಕರರಾಗಿದ್ರು ನಿಮ್ಗೆ ಎಷ್ಟೋ ಸಂಬಳ ಗಿಂಬಳ ಆಗ್ಬೇಕು ಅಂದ್ರೆ ಎಲ್ಲೆಲ್ಗೋ ಲಂಚ ಕೊಡುವಂತ ಪರಿಸ್ಥಿತಿ ಇದೆ ಅಲ್ವಾ? ನಿಮ್ಮದೇ ಸಂಬಳ, ನಿಮ್ಮದೇ ಭತ್ಯೆ ತಗೊಳ್ಳೋದಕ್ಕೆ ಯಾರ್ಯಾರಿಗೋ ಅಯೋಗ್ಯರಿಗೆ ಲೋಫರ್ಗಳಿಗೆ ಲಂಚ ಕೊಡುವಂತ ವ್ಯವಸ್ಥೆ ಇದೆ, ಹೌದೋ ಇಲ್ವೋ? ನೀವೇನೆ ತಾಲೂಕ್ ಆಫೀಸ್ಗೆ ಹೋದಾಗ ನಿಮ್ಮದೇ ಚನ್ನರಾಯಪಟ್ಟಣದಲ್ಲಿರೋ ಯಾವುದೋ ಜಮೀನಿಗೆ ಚನ್ನರಾಯಪಟ್ಟಣ ತಾಲೂಕ್ ಆಫೀಸ್ಗೆ ಹೋದಾಗ ಕಂದಾಯ ಇಲಾಖೆ ಅಧಿಕಾರಿಗಳು ಹೆಂಗೆಲ್ಲ ಆಟ ಆಡಿಸ್ತಾರೆ. ನಿಮ್ಮನೆಯವರು ಯಾರೋ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದಾಗ ಹೆಂಗ್ ನೋಡ್ತಾರೆ? ಇವೆಲ್ಲ ಬದಲಾಗಬೇಕು. ಅದಕ್ಕೆ ನಮ್ಮ ಆನೇಕಲ್ ತಾಲೂಕಲ್ಲಿ ಮಾಡೋಣ, ನಿಮ್ದೆಲ್ಲ ಸಹಕಾರ ಬೆಂಬಲ ಇರ್ಲಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವು ಪ್ರಾಮಾಣಿಕವಾಗಿ ಮಾಡಿ. ಏನಾದ್ರು ಸಮಸ್ಯೆಗಳಿದ್ರೆ ನಮಗೂ ಹೇಳ್ಬೇಕಾದ್ರೆ ನಾವು ಯಾರ ಹತ್ರನಾದ್ರು ಅಧಿಕಾರಿಗಳ ಹತ್ರ ಮಾತಾಡೋ.
ಮಟ್ನಹಳ್ಳಿ, ಕಾಮನಹಳ್ಳಿ, MC ಹಳ್ಳಿ, ದೊಡ್ಡ ತಿಮ್ಮಸಂದ್ರ, ಕೂತ್ಗನಹಳ್ಳಿ, ಮಟ್ನಹಳ್ಳಿ.
ಅಲ್ಲಿ ಕಾಮನಹಳ್ಳಿಯಲ್ಲಿ ಬಹಳ ದೊಡ್ಡ BDAದವರೇನೋ ಒಂದು ಅಪಾರ್ಟ್ಮೆಂಟ್ ಎಲ್ಲ ಕಟ್ಟಿದ್ದಾರೆ.
ಇಲ್ಲ, ಅದು ರಾಜೀವ್ ಗಾಂಧಿ ವಸತಿ ಯೋಜನೆ ಅದು.
ಯೋಜನೆ ಬೆಂಗಳೂರಲ್ಲಿ ಸ್ಲಮ್ಮಲ್ಲಿ ಇದ್ದಂಥವ್ರಿಗೆ ಅಲಾಟ್ ಮಾಡಿರುವಂತದ್ದು.
ಹೌದು. ಸ್ಲಮ್ ಅಲ್ಲಿ. ಹಾಂ
ಸೊ ಬಹಳ ಆಮೇಲೆ ಇಲ್ಲಂತೂ ಈ ಭಾಗದಲ್ಲಿ ವಿಲ್ಲಾಗಳು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಆಗಿರ್ಬೋದು.
ಹಾಂ, ಹೌದು ಸರ್,
ಒಂದು ಬಹುಶಃ ಇವಾಗ ಒಂದು ಏನಂತಾರೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಸಂಪದ್ಭರಿತವಾದ ಗ್ರಾಮ ಪಂಚಾಯತಿ ನಿಮ್ಮದು ಒಂದು.
ಹೌದು ಸರ್, ಹೌದು.
ಸೊ ಹೀಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಲಕ್ಷಾಂತರ ಜನಸಂಖ್ಯೆ ಅಂತ ಸಂದರ್ಭದಲ್ಲಿ ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೋ ಇನ್ನೊಂದಕ್ಕೋ ಅನುಕೂಲ ಆಗುತ್ತೆ. ಮತ್ತೆ ಊರಿನವರು ಆಗಾಗ ಸೇರಿ ಸಭೆ ಮಾಡೋದಕ್ಕೋ ಇನ್ನೊಂದಕ್ಕೋ ಬೇಕಾಗುತ್ತೆ. ಸಮುದಾಯ ಭವನ ಅದನ್ನ ಸರಿಯಾಗಿ ಬಳಸ್ಕೊಳ್ಬೇಕು. ಆದ್ರೆ ಈಗ ಸರ್ಕಾರದಲ್ಲಿ ಇಂತಹ ಅನುಕೂಲಗಳಿಗಾಗಿ ಲಕ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. 25 ಲಕ್ಷ ರೂಪಾಯಿ ಈಗಾಗಲೇ ಆ ಯೋಜನೆಗೆ ಮೀಸಲಿಡಲಾಗಿದೆ.
ಮೀಸಲಿಡಿ ಸರ್.
ಇಷ್ಟಿದ್ರೂ ಇದು ಆಗಿಲ್ಲ. ಈ ಹೋರಾಟ ಮಾಡಿದ್ದಾರೆ ಊರಲ್ಲಿರುವಂತವ್ರನ್ನೇ ಕೆಲವೊಬ್ಬರು ಬಲಾಢ್ಯರನ್ನ ಎದುರು ಹಾಕೊಂಡು. ಹಾಗಾಗಿ ಅವರಿಗೆ ನಾವು ಕೆಆರ್ಎಸ್ ಪಕ್ಷದ ವತಿಯಿಂದ ಅಭಿನಂದಿಸ್ತಾ, ಇವರು ರಾಜ್ಯದ ಎಲ್ಲಾ ಊರುಗಳಲ್ಲಿರುವಂತಹ ಜನರಿಗೆ ಮಾದರಿಯಾಗ್ಲಿ ಅಂತ ನಾನು ಆಶಿಸ್ತೀನಿ. ಹೇಳಿ ಅಮರೇಶ್, ಏನು ವಿಚಾರ?
ಧನ್ಯವಾದಗಳು ಸರ್. ಸರ್, ನಾನು ಮುಗಳೂರು ಗ್ರಾಮದ ಒಬ್ಬ ಸಾಮಾನ್ಯ ಪ್ರಜೆ.
ಎತ್ರ ಬರೋಣ, ಇನ್ನು ಹತ್ರ ಬರೋಣ.
ನಮ್ಮ ನಮ್ಮ ಮಿಸಸ್ಸು ಸದಸ್ಯರಾಗಿದ್ದರು, ನಮ್ಮ ಸುಮಾ ಅಂತ. ಇಲ್ಲಿ ನಾವು 5 ವರ್ಷದಿಂದ ಪಕ್ಷೇತರ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ವಿ. 4 ಜನ ಸದಸ್ಯರು. 4 ಜನ ಸದಸ್ಯರ ಒಂದು ಫಲಶ್ರುತಿನೇ ಇವತ್ತಿನ ದಿನ ಈ ಒಂದು ಜಾಗದ ಉಳಿವು. ಇದನ್ನ ಒಂದು ಸಕ್ರಮ ರೀತಿಯಲ್ಲಿ ಬಳಸಬೇಕು ಅಂತ ನಮ್ಗೆ ತುಂಬ ಆಸೆ ಇತ್ತು. ಆದರೆ ಕೆಲವರು ಏನೋ ಒಂದು ಪತ್ರಗಳ ವ್ಯವಹಾರಗಳು ಅಂದರೆ ದಾಖಲೆಗಳ ಸಮರ್ಪಕ ತಿಳುವಳಿಕೆ ಇಲ್ಲದೇನೆ ಏನೋ ನಮ್ಮದು ನಮ್ಮದು ಅಂತ ಸ್ವಲ್ಪ ಒತ್ತುವರಿ ಇತ್ತು. ಅದನ್ನ ನಾವು ಸರ್ವೆಗೆ ಹಾಕಿದ್ವಿ. ಸರ್ವೆ ಮಾಡಿದ್ರು. ಸರ್ವೆನಲ್ಲಿ ನಮ್ಮದೇ ಅಂತ ತೀರ್ಮಾನ ಆಯಿತು.
ನಮ್ದೇನೆ ಸರ್ಕಾರದ್ದೇ ಅಂತ
ಅವತ್ತು ಸರ್ಕಾರದ್ದೇ ಅಂತ, ಅಂದರೆ ಸರ್ಕಾರದ ಪಂಚಾಯತಿ ಆಸ್ತಿ ಅಂತ ತೀರ್ಮಾನ ಆಯಿತು. ಅವತ್ತು ಅವ್ರ ದಾಖಲೆಗಳು ಕೇಳಿದ್ವಿ, ಅವ್ರ ಹತ್ರ ಸಮರ್ಪಕವಾದ ದಾಖಲೆಗಳಿರಲಿಲ್ಲ. ಅದ್ರ ಮೇಲೆ ಸರ್ವೇಯರು ಆಮೇಲೆ PDO ಅವರು ಅದನ್ನ ತೀರ್ಮಾನ ಮಾಡಿ ಇದನ್ನು ಸರ್ಕಾರ ಜಾಗನೇ ಅಂತ ತೀರ್ಮಾನಿಸಿ ಈ ಖಾತೆ ಎಲ್ಲ ಆಗಿದೆ. ಈ ಖಾತೆ ಮಾಡಿದಾಗ ಅಬ್ಜೆಕ್ಷನ್ ಕೊಟ್ಟಿದ್ದರು. ಅದನ್ನು ಕ್ಲಾರಿಫೈ ಕೊಟ್ಟ ಮೇಲೆ ಈ ಖಾತೆ ಆಯಿತು. ಅದ್ರ ಮೇಲೆ ಒಂದು ಸಮುದಾಯ ಭವನಕ್ಕೆ ಅಂತ ಗ್ರಾಮಸ್ಥರು ಕೆಲವರು ಅರ್ಜಿಗಳು ಕೊಡಿಸಿದ್ದಾಯಿತು. ಅದು ಟೆಂಡರ್ ಆಗಿದೆ ಮಂಜುನಾಥ್ ಅನ್ನೋರಿಗೆ, ಆನೇಕಲ್ ಮಂಜುನಾಥ್ ಅನ್ನೋರಿಗೆ. ಅವರು ಕೆಲಸ ಮಾಡೋಕ್ಕೆ ಬಂದಾಗ ಇಲ್ಲಿ ಆಜುಬಾಜುದಾರ ಆಗಿರುವಂಥ ಕೆಲವು ವ್ಯಕ್ತಿಗಳು ಅಡ್ಡಿಪಡಿಸಿದ್ರು. ಆದರೆ ನಾನು ಅವ್ರ ಹತ್ರ ಒಂದು ಮನವಿ ಮಾಡ್ಕೊಳ್ತೀನಿ. ನಮಗೆ ಅಷ್ಟು ಜಾಗ ಬಿಟ್ಕೊಟ್ಟು ಒಂದು ಹಾಸ್ಟ್ಲಿಗೆ ಜಾಗ ಕೊಟ್ಟಿದ್ದಾರೆ. ಆಮೇಲೆ ಮಾಜಿ ಸದಸ್ಯರಾದಂಥ ವೆಂಕಟೇಶ್ ಬೋಡಪ್ಪ ಅವರು ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಒಂದಷ್ಟು ಜಾಗ ಕೊಟ್ಟು ಅವರು ಇವತ್ತು ಚಿರಋಣಿಗಳು ನಾವು ಅವರಿಗೆಲ್ಲ. ಯಾಕಂದರೆ ನಮ್ಮೂರಲ್ಲಿ ಇವತ್ತು ಒಂದು ಸ್ಕೂಲ್ ಇರಬೇಕಂದ್ರೆ ಕಾರಣ ಅವರೇ. ಅವ್ರನ್ನೆಲ್ಲ ನಾವು ಸ್ಮರಿಸ್ಕೋಬೇಕು. ಇಂಥ ಸ್ಥಳದಲ್ಲಿ, ಇಂಥ
ಪರಿಸ್ಥಿತಿಲಿ.
ಪರಿಸ್ಥಿತಿನಲ್ಲಿ ಈ ಜಾಗನ ಸಾರ್ವಜನಿಕ ಒಂದು ಸೌಲಭ್ಯಗಳಿಗೆ ನೀವು ಬಿಟ್ಕೊಟ್ರೆ ತುಂಬ ಅನುಕೂಲ ಆಗ್ತದೆ. ದಯವಿಟ್ಟು ತೊಂದರೆ ಕೊಡಬೇಕರಿಗೂ ಸಹ ನಿಮಗೆ ಒತ್ತಡಗಳು ಎಷ್ಟೇ ಇದ್ದರೂ ಸಹ ಈ ಜಾಗ ಸರ್ಕಾರದ್ದು ಅಂತ ಕನ್ಫರ್ಮ್ ಆಗಿದೆ. ಇಲ್ಲಿ ಏನು ಕೆಲಸ ಬೇಕು, ಸಾರ್ವಜನಿಕ ಹಿತಾಸಕ್ತಿಗೆ ಬರುವಂಥ ಕೆಲಸಗಳನ್ನ ನೀವು ದಯವಿಟ್ಟು ಮಾಡಿಕೊಡಿ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ಒಳ್ಳೆಯ ಕೆಲಸ. ಈಗಾಗಲೇ ದಯವಿಟ್ಟು ಆದಷ್ಟು ಬೇಗ ನೀವು ಯಾವ ರೀತಿಲಾದ್ರೂ ಸರಿ ಸರ್ವೆ ಮಾಡಿಸ್ಕೊಳ್ಳಿ. ರಾಜ್ಯಾದ್ಯಂತ ಬಹಳ ಕಡೆಗಳಲ್ಲಿ ಸರ್ವೇಯರ್ಗಳದ್ದು ಬಹಳ ದೊಡ್ಡ ಸಮಸ್ಯೆ, ಸರ್ವೇದು ದೊಡ್ಡ ಸಮಸ್ಯೆ. ಎಷ್ಟೋ ಜನಕ್ಕೆ ನಮ್ಮ ಜಮೀನು ಎಲ್ಲಿ ತನಕ ಇರುತ್ತೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮದಲ್ಲದ ಜಮೀನಲ್ಲಿ ನಾವು ಉಳುಮೆ ಮಾಡ್ತಾ ಇರ್ತೀವಿ, ಮತ್ತೆ ನಮ್ಮದಾಗಿರುವಂತಹ ಜಮೀನಲ್ಲಿ ಇನ್ನೊಬ್ರು ಯಾರೋ ಬಂದು ಉಳುಮೆ ಮಾಡ್ತಾರೆ. ನಿಮ್ ಸುಮ್ಮನೆ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ನಾವು ಇತ್ತೀಚೆಗೆ ಒಂದು ಶಿಗ್ಗಾವಿಲಿ ಒಂದ್ ಸ್ವಲ್ಪ ಜಮೀನು ತೆಗೆದುಕೊಂಡು ನಮ್ಮ ಶ್ರೀಮತಿ ಅವರು ಅಲ್ಲಿ ತಗೊಂಡಾಗ ಅಲ್ಲಿ ನಮಗೆ ಅಲ್ಲಿ ಇದ್ದಿದ್ದ ಬೌಂಡ್ರಿ ಏನಿತ್ತು, ಇಷ್ಟು ಜಮೀನು ಅಂತಿತ್ತು. ಸರ್ವೆಗೆ ಹಾಕಿದಾಗ ಸುಮಾರು 25% ಜಮೀನು, ಅಂದ್ರೆ ಬೇರೆಯವರಲ್ಲಿ 25% ಜಮೀನಲ್ಲಿ ಮೊದಲು ಬೇಲಿ ಹಾಕ್ಲಾಗಿತ್ತು. ಇನ್ನು 25% ನಮ್ಗೆ ಎಲ್ಲಿಂದ ಬರ್ಬೇಕಲ್ವಾ, ಅದು ಇನ್ನೊಬ್ಬರ ಜಮೀನಲ್ಲಿ ಇದೆ. ಕಲ್ಲುಗಳು ತೆಗೆದ್ಬಿಟ್ಟಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಎಷ್ಟೋ ಕಡೆಗಳಲ್ಲಿ ಕೊಲೆಗಳಾಗಿದೆ, ಮರ್ಡರ್ಗಳಾಗಿದೆ ಈ ಜಮೀನ್ ಸರ್ವೆಗಳು ಹೋದಾಗ ಅಥವಾ ನಮ್ದು ಅಂತ ಉಳ್ಕೊಳಕ್ ಹೋದಾಗ. ಅದಕ್ಕೆ ಸಾಧ್ಯವಾದಷ್ಟು ಅದು 30-40 ಸೈಟ್ ಆಗಿರ್ಲಿ ಅಥವಾ ಎಕರೆಗಟ್ಟಲೆ ಆಗಿರ್ಲಿ, ಗುಂಟೆ ಲೆಕ್ಕದಲ್ಲಾಗಿರ್ಲಿ, ಮೊದಲು ಸರ್ವೆ ಮಾಡಿಸ್ಕೊಂಡು ಭದ್ರ ಮಾಡ್ಕೊಳ್ಳಿ. ಯಾರು ಎಲ್ಲರೂ ಅಷ್ಟೇ. ಆಮೇಲೆ ಅಯ್ಯೋ ನಮ್ದು ಅಲ್ಲಿ ತನಕ ಆಯ್ತು, ನಿಮ್ ತಾತ ಮುತ್ತಾತಂದ್ರು ಯಾವುದೋ ಸಂದರ್ಭದಲ್ಲಿ ಉಳೋವಾಗ ಬದು ಸ್ವಲ್ಪ ಆ ಕಡೆ ಸರ್ಸ್ಕೊಂಡಿದ್ರು, ಇನ್ನೊಬ್ರು ಅವ್ರು ಉಳುಮೆ ಮಾಡದೇ ಇದ್ದಾಗ ಆ ಕಡೆಗೆ ಹೋಗಿತ್ತು, ಇನ್ನೊಬ್ರು ಆ ಕಡೆಯಿಂದ ಉಳುಮೆ ಮಾಡೋ ಈ ಕಡೆಗೆ ಬಂದಿದ್ರು, ಇವೆಲ್ಲ ಸಹಜ. ಆದ್ರೆ ನಿಮ್ದು ಎಷ್ಟು ಜಮೀನ್ ಅಷ್ಟು ನಿಮ್ಗೆ ಇರಲೇಬೇಕು. ಹಾಗಾಗಿ ಸರ್ವೆಗಳು ಮಾಡಿಸ್ಕೊಳ್ಳಿ. ಇವರು ಅಷ್ಟೇ, ನಿಮ್ಮೂರವರು, ನಮ್ದು ಆ ಕಡೆಗಿದೆ ಈ ಕಡೆಗಿತ್ತು ಅಲ್ಲಿತ್ತು ನಮ್ಮ ತಾತ ಮುತ್ತಾತ ಹಂಗಾಗ್ಬಿಡುತ್ತಾ?
ಇರೋದೆಷ್ಟು? 30-40ನೇ.
ದಾಖಲೆನಲ್ಲಿ ಏನಿದೆ?
ದಾಖಲೆಯಲ್ಲಿ ಏನಿದೆಯೋ ಅಷ್ಟೇನೆ. ಹಾಗಾಗಿ ದುರಾಸೆ ಪಡಬೇಡಿ. ಮತ್ತೆ ನಮ್ದು ಅಲ್ಲಿ ತನಕ ಇತ್ತು ಅಂತ ಅಂದ್ಕೊಳ್ಬೇಡಿ. ಆವಾಗ್ಲೂ ನಿಮ್ಮ ಪೂರ್ವಿಕರು ಯಾವಾಗಲೋ ಪಾಪ ಯಾರೋ ಬ್ರಿಟಿಷರು ಬಂದು ಹೇಳ್ಬೇಕು ಅಂದ್ರೆ ಸರ್ವೆ ಮಾಡಿ ಒಂದು ಇಲ್ಲಿ ಜಾಗ ಅಂತ ಮಾಡಿರುವಂತದ್ದು. ಅದರಲ್ಲಿ ವಿಘಟನೆ ಆಗಿ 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 ಜಮೀನುಗಳು ಎಲ್ಲಿದೆ ಅನ್ನೋದೇ ಬಹಳ ಜನಕ್ಕೆ ಗೊತ್ತಿಲ್ಲ. ಇದರಿಂದ ಸಾಕಷ್ಟು ಮಾಡ್ಕೊಳ್ಳಿ, ಅಕ್ಕಪಕ್ಕದವ್ರಿಗೂ ಹೇಳಿ, ಅವ್ರು ಯಾಕಂದ್ರೆ ಅವ್ರಿಗೂ ಸಹಿ ಬೇಕಾಗುತ್ತೆ. ಅದೇ ತರಹದಲ್ಲಿ ಸರ್ಕಾರ ಎಲ್ರಿಗಿಂತ ಮೊದಲು ಅತಿ ಹೆಚ್ಚು ಭೂಮಿ ಈ ರಾಜ್ಯದಲ್ಲಿ ಯಾರಿಗಿದೆ? ಸರ್ಕಾರಕ್ಕಿದೆ. ಸರ್ಕಾರ ತನ್ನ ಭೂಮಿಯನ್ನ ಸರಹದ್ದುಗಳನ್ನ ಗುರುತಿಸ್ಕೊಳ್ಬೇಕು. ಈ ತರಕ್ಕೆ ನೂರಾರು ಹತ್ತಾರು ವರ್ಷಗಳು, 50 ವರ್ಷಗಳು, ನೂರಾರು ವರ್ಷಗಳು ಬಿಟ್ಕೊಂಡು ಬಂದಿದ್ರೆ ಅಕ್ಕಪಕ್ಕ ಸರ್ಕಾರಿ ಭೂಮಿ ಇರುವಂತವ್ರು ಅದನ್ನ ಉಳುಮೆ ಮಾಡ್ತಾನೆ ಇರ್ತಾರೆ ಅಥವಾ ಸಾಯ್ತಾ ಇದ್ದಾರೆ. ಅಕ್ಕಪಕ್ಕದ ಅಣ್ಣ ತಮ್ಮದ್ರ ತರ ಇದ್ದಂತವ್ರು ಒಂದ್ ಸಣ್ಣ ಒಂದು ಜಮೀನುಗಳು ಹೋದಾಗ ಅವ್ರು ನಮ್ ಕಡೆಗೆ ಬಂದ್ಬಿಟ್ರು, ನಮ್ದು ಆ ಕಡೆಗಿತ್ತು ಈ ಕಡೆಗಿತ್ತು ಅನ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾ ಇದ್ದಾರೆ. ಹಾಗಾಗಿ ಮೊದಲು ನೀವು ಸರ್ಕಾರಿ ಭೂಮಿಯನ್ನ ಭದ್ರ ಮಾಡ್ಕೊಳ್ಳಿ. ಅದೇ ತರಹ ಇನ್ನೊಂದಷ್ಟು ಜನ ಸರ್ವೆ ಅಧಿಕಾರಿಗಳನ್ನ ನೇಮಕ ಮಾಡಿ ಆದಷ್ಟು ಬೇಗ ರಾಜ್ಯಾದ್ಯಂತ ಕಂದಾಯ ಬಹಳಷ್ಟು ಸಮಸ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ, ಹೊಡೆದಾಡ್ಕೊಳ್ತಾ ಇದ್ದಾರೆ, ಕೊಲೆಗಳಾಗ್ತಾ ಇದೆ, ಮನೆಗಳಲ್ಲಿ ನೆಮ್ಮದಿ ಇಲ್ಲ. ಅದೇನೋ ಭೂತಯ್ಯನ ಮಗ ಈ ಸಿನಿಮಾದಲ್ಲಿ ಬರೋ ಹಾಗೆ ಕೋರ್ಟಲ್ಲಿ ಗೆದ್ದವನ್ ಸೋತ, ಸೋತವನ್ ಸತ್ತ. ಲಾಯರ್ಗಳು ಚೆನ್ನಾಗಿ ಆಗ್ತಾ ಇದ್ದಾರೆ, ವಕೀಲರು ಲಾಯರ್ಗಳು ಚೆನ್ನಾಗಿ ಆಗ್ತಾ ಇದ್ದಾರೆ. ಈ ಟೈಪ್ ಏನು ವೆಂಡರ್, ಟೈಪಿಸ್ಟ್ಗಳು, ವೆಂಡರ್ಗಳು, ಅದೇನೋ ಡೀಡ್ ರೈಟರ್ಗಳು, ಈ ತರದವರು ಅಲ್ಲಿ ಇದು ಮಾಡುವಂತಾರ ಅವ್ರು ಚೆನ್ನಾಗಿ ಆಗ್ತಾ ಇದ್ದಾರೆ, ರೈತರು ಉದ್ಧಾರ ಆಗ್ತಾ ಕಡೆಗಳಲ್ಲಿ. ಈಗ ಇದೇನೇ ಜಾಗದಲ್ಲಿ ನಾವು ನಿಂತಿರೋ ಜಾಗದಲ್ಲಿ 9.5 ಗುಂಟೆ, 48 ಬೈ 198, ಹೆಚ್ಚು ಕಮ್ಮಿ 9.75 ಗುಂಟೆ, 9.5 9.75 ಗುಂಟೆ. ಇಲ್ಲಿ ಯಾವುದು ಎಲ್ಲಿ ಹೇಗೆ ಅಂತ. ಹಾಗಾಗಿ ದಯವಿಟ್ಟು ಭದ್ರ ಮಾಡ್ಕೊಳ್ಳಿ. ಗಲಾಟೆಗಳಿಗೆ ನಿಮ್ಮ ತಪ್ಪಿನ ಅಯೋಗ್ಯತೆಯ ಭ್ರಷ್ಟ ಕಾರಣಕ್ಕಾಗಿ ಜನ.